ನಮಸ್ತೆ, welcome to YOYO TV Kannada. ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಭಾರಿ ಹಿನ್ನಡೆಯಾಗಿದೆ. ಕರ್ನಾಟಕ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಹಿನ್ನಡೆಯಾಗಿದೆ. ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ 2023ರ ಚುನಾವಣೆಯ ಮತ ಎಣಿಕೆಯ ಪ್ರಕ್ರಿಯೆಯಲ್ಲಿ ಅಕ್ರಮಗಳು ನಡೆದಿವೆ ಎಂಬ ಆರೋಪದ ಮೇಲೆ ಕರ್ನಾಟಕ ಹೈಕೋರ್ಟ್ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ನ KY ನಂಜೇಗೌಡರು ಗೆಲುವು ಸಾಧಿಸಿದ್ದು, ಬಿಜೆಪಿಯ ಮಂಜುನಾಥ್ ಗೌಡರನ್ನ ಸೋಲಿಸಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಕೇವಲ 248 ಮತಗಳ ಅಂತರದಿಂದ ಜಯಗಳಿಸಿದ್ರು. ಮಂಜುನಾಥ್ ಗೌಡರು ಈ ತೀರ್ಪನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ತಮ್ಮ ಅರ್ಜಿಯಲ್ಲಿ ಮಂಜುನಾಥ್ ಗೌಡರು ಮತ ಎಣಿಕೆ ಪ್ರಕ್ರಿಯೆಯ ಬಗ್ಗೆ ಹಲವಾರು ಆರೋಪಗಳನ್ನ ಮಾಡಿದ್ರು. ಚುನಾವಣಾ ನಿರ್ವಹಣಾ ಅಧಿಕಾರಿ ಅಂದ್ರೆ RO ಮತ್ತು ಅವರ ಚುನಾವಣಾ ಅಧಿಕಾರಿಗಳ ತಂಡವು 1961ರ ಚುನಾವಣಾ ನಡವಳಿಕೆ ನಿಯಮಗಳ 66A ನಿಯಮವನ್ನ ಉಲ್ಲಂಘಿಸಿ EVM ತೆರೆಯುವ ಮೊದಲೇ ಅರ್ಜಿದಾರರ ಮತ ಎಣಿಕೆ ಏಜೆಂಟ್ಗಳ ಸಹಿಯನ್ನ ಪಡೆದಿದ್ದಾರೆ ಎಂದು ಆರೋಪಣೆ ಮಾಡಿದ್ರು. ಚುನಾವಣೆಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳು, ವಿಡಿಯೋಗಳು ಮತ್ತು ಇತರ ವಸ್ತುಗಳನ್ನ ಕೋರ್ಟ್ಗೆ ಸಲ್ಲಿಸಬೇಕು ಎಂದು ಮಂಜುನಾಥ್ ಒತ್ತಾಯಿಸಿದ್ರು ಮತ್ತು ಮತಗಳ ಮರು ಎಣಿಕೆಯನ್ನ ಕೋರಿದ್ರು. ಆದರೆ ಚುನಾವಣಾ ಆಯೋಗದ ಮಾನದಂಡಗಳ ಪ್ರಕಾರ ಮತ ಎಣಿಕೆ ಪ್ರಕ್ರಿಯೆಯ ವಿಡಿಯೋ ಚಿತ್ರೀಕರಣ ಕಡ್ಡಾಯವಾಗಿದ್ರೂ ಕೂಡ ಜಿಲ್ಲಾ ಚುನಾವಣಾ ಅಧಿಕಾರಿಯು ಆ ಚಿತ್ರೀಕರಣವನ್ನ ಸಲ್ಲಿಸಿದರೆ ಈ ಆರೋಪಗಳನ್ನ ಸುಲಭವಾಗಿ ದೃಢೀಕರಿಸಬಹುದಾಗಿತ್ತು ಎಂದು ಹೈಕೋರ್ಟ್ ತಿಳಿಸಿದೆ. ನಂಜೇಗೌಡರ ಅರ್ಜಿಯ ಮೇರೆಗೆ ಕೋರ್ಟ್ ತನ್ನ ಆದೇಶವನ್ನ 30 ದಿನಗಳ ಕಾಲ ತಡೆ ಹಿಡಿದಿದೆ. ಇದರಿಂದ ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು. ಮಾಲೂರು ಕರ್ನಾಟಕ ವಿಧಾನಸಭೆಯ 224 ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದು ಕೋಲಾರ ಜಿಲ್ಲೆಯಲ್ಲಿದೆ. ಇಲ್ಲಿ 46,451 SC ಮತದಾರರು ಮತ್ತು 17,264 ST ಮತದಾರರಿದ್ದಾರೆ. ಇಲ್ಲಿಯವರೆಗೆ ಒಟ್ಟು 4 ಚುನಾವಣೆಗಳು ನಡೆದಿವೆ. 2008ರ ಚುನಾವಣೆಯಲ್ಲಿ ಬಿಜೆಪಿಯ ಕೃಷ್ಣಯ್ಯ ಶೆಟ್ಟಿ ಗೆಲುವನ್ನ ಸಾಧಿಸಿದ್ರು. ನಂತರ 2013ರ ಚುನಾವಣೆಯಲ್ಲಿ ಜೆಡಿಎಸ್ನ ಮಂಜುನಾಥ ಗೌಡರು ಗೆದ್ದಿದ್ರು. 2018ರಲ್ಲಿ ಕಾಂಗ್ರೆಸ್ ಇಲ್ಲಿ ಗೆಲುವು ಸಾಧಿಸಿತ್ತು. ನಂಜೇಗೌಡರು ಇದರಲ್ಲಿ ಗೆದ್ದಿದ್ರು. 2023ರಲ್ಲಿ ಕೂಡ ಅವರು ಮತ್ತೆ ಗೆದ್ದಿದ್ರು. ಆದ್ರೆ ಈಗ ಕೋರ್ಟ್ ತೀರ್ಪಿನಿಂದ ಮತಗಳನ್ನ ಮರು ಎಣಿಕೆ ಮಾಡಲಾಗುವುದು. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 50,955 ಮತಗಳು ದೊರೆತಿದ್ರೆ ಬಿಜೆಪಿ ಅಭ್ಯರ್ಥಿಗೆ 50,707 ಮತಗಳು ಲಭಿಸಿದ್ವು. ಸ್ವತಂತ್ರ ಅಭ್ಯರ್ಥಿ ವಿಜಯ್ ಕುಮಾರ್ ಹೂಡಿ 49,362 ಮತಗಳೊಂದಿಗೆ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.